Hi everyone, welcome back to my channel. ಇವತ್ತು ನಾನು ನಿಮಗೆ 2014 ಮಾಡಲ್ ವೆಹಿಕಲನ್ನು, ಬಜಾಜ್ ಡಿಸ್ಕವರನ್ನು ನನ್ನಿಂದ ಸಾಧ್ಯವಾದಷ್ಟು ಕಡಿಮೆ ಬೆಲೆಯಲ್ಲಿ ಕೊಡಲಿಕ್ಕಿದ್ದೇನೆ. ನಾನು ಹೇಳುವ ರೇಟ್ ನೀವು ಅಂದುಕೊಂಡಕ್ಕಿಂತಲೂ ಕಡಿಮೆ ಆಗಿರುತ್ತದೆ. ನೀವೇ ಆಶ್ಚರ್ಯ ಪಡ್ತೀರಾ, ಅಂಥ ರೇಟಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ, ಅಂಥ ರೇಟಿಗೆ ನಾನು ನಿಮಗೆ ಕೊಡಲಿಕ್ಕಿದ್ದೇನೆ. ಈ ಬಜಾಜ್ ಡಿಸ್ಕವರಿಯನ್ನು ನಿಮಗೆ ನೋಡ್ಬೋದು. ನಾನು ನನ್ನಿಂದ ಸಾಧ್ಯವಾದಷ್ಟು ಕಡಿಮೆ ರೇಟಲ್ಲಿ ಕೊಡುವ, ನೀವು ಅಂದ್ಕೊಂಡಕ್ಕಿಂತ ಕಡಿಮೆ ರೇಟಲ್ಲಿ ಕೊಡುವ ಈ ಬಜಾಜ್ ಡಿಸ್ಕವರ್ ನಿಮಗೆ ನೋಡ್ಬೋದು. ಇದರ ನಂತರ ನಾನು ನಿಮಗೆ ಇದರ ಪ್ರೈಸ್ ಕೂಡ ಹೇಳಲಿಕ್ಕಿದ್ದೇನೆ. ಕಂಪ್ಲೀಟ್ ಆಗಿ ನೀವು ಮೊದಲು ಈ ವೆಹಿಕಲನ್ನು ನೋಡಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ನೀವು ಬೇಜಾರು ಮಾಡ್ಕೋಬೇಡಿ, ಗಾಡಿ ವಾಶ್ ಮಾಡಲಿಲ್ಲ, ಸ್ವಲ್ಪ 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 ಕೆಸರಲ್ಲಿದೆ. ಒಂದು ವಾಶ್ ಪಾಲಿಶ್ ಮಾಡಿದರೆ ಒಳ್ಳೆ ಗಾಡಿ. ನೀವು ವೆಹಿಕಲನ್ನು ಕಂಪ್ಲೀಟ್ ನೋಡಿ, ನಾನು ನಿಮಗೆಲ್ಲವೂ ಕೂಡ ತೋರಿಸಿದ್ದೇನೆ. ಕ್ಯಾಮರಾಮನ್ ಅವರೇ, ಡಿಸ್ಕವರ್ ಅನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ನೋಡಿ, ನಿಮಗೆ ನೋಡ್ಬೋದು Bajaj Discovery 125 cc vehicle ನಿಮಗೆ ನೋಡಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನೋಡಿ, ನಾನು ನಿಮಗೆ ನ್ಯಾಚುರಲ್ ಆಗಿ ತೋರಿಸ್ತಾ ಇದ್ದೇನೆ. ಏನು ಶೈನಿಂಗ್ ಥರ ಮಾಡಿಬಿಟ್ಟು ಇದು ಏನು ತೋರಿಸ್ತಾ ಇಲ್ಲ. ನ್ಯಾಚುರಲ್ ಆಗಿ ಇರುವ ರೀತಿಯಲ್ಲಿ ಆಸ್ it easy ಆಗಿ ತೋರಿಸ್ತಾ ಇದ್ದೇನೆ. ನೋಡಿ, ನಿಮಗೆ ಇದರಲ್ಲಿ ಬಾಡ್ಲಿ ಅಂತೂ ತುಂಬಾ ಚೆನ್ನಾಗಿದೆ. ಏನೇನು ಸಮಸ್ಯೆ ಇದೆ ಎಲ್ಲವನ್ನು ಕೂಡ ನಾನು ನಿಮಗೆ ಹೇಳಲಿಕ್ಕೆ ಇದ್ದೇನೆ. ನಿಮಗೆ ಆಗೋದಾದರೆ ಮಾತ್ರ ಪರ್ಚೇಸ್ ಮಾಡ್ಕೋಬೋದು. ಸುಮ್ಮನೆ ನೀವು ಪಾಪ ಏನೋ ವೀಡಿಯೋ ನೋಡಿದ ಅರ್ಧ ಅರ್ಧ ನೋಡಿ ಬರಬೇಡಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಆಗೋದಾದರೆ ಮಾತ್ರ ಪರ್ಚೇಸ್ ಮಾಡಲಿಕ್ಕೆ ಬನ್ನಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಪಾಪ ಎಷ್ಟೋ ದೂರದಿಂದೆಲ್ಲ ನೀವು ನಂಬ್ಕೊಂಡು ಬರುವುದಲ್ವಾ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಬಜಾಜ್ ಡಿಸ್ಕವರಿಯನ್ನು ಕಂಪ್ಲೀಟಾಗಿ ನೋಡ್ಕೊಂಡಿದ್ರೆ ನಾನು ಅನ್ಕೊಳ್ತಾ ಇದ್ದೇನೆ. ಹಾಗೆ ನಾನು ನಿಮಗೆ ಇದರ ಪ್ರೈಸ್ ಹೇಳೋಕ್ಕಿಂತ ಮುಂಚೆ ಮತ್ತೆ ಹೇಳ್ತಾ ಇದ್ದೇನೆ, ಇದು ನೀವು ಅರ್ಧ ಅರ್ಧ ವಿಡಿಯೋ ನೋಡಿ ಸಡನ್ಲಿ ಆಗಿ ಓಡ್ಕೊಂಡು ಬರಬೇಡಿ. ಪಾಪ ಎಷ್ಟೋ ಜನಗಳು ನಮ್ಮ ವಿಡಿಯೋ ನೋಡಿಬಿಟ್ಟು ರಾತ್ರಿ ರಾತ್ರಿ 12 ಗಂಟೆ ಕೂಡ ಬಸ್ ಹತ್ತವರಿದ್ದಾರೆ. ರಾತ್ರಿ ರಾತ್ರಿ 10 ಗಂಟೆ ಕೆಲಸ ಬಿಟ್ಟು ಮನೆಗೆ ಹೋಗದೆ, ಮನೆಗೆ ಹೋಗುವಾಗ ಹಾಕಿರೋ ಬ್ಯಾಗನ್ನು ಕೂಡ ಅಂಗಡಿ ಇಟ್ಟು ಅರ್ಧದಲ್ಲಿಂದ ಬಸ್ ಸೇರಿ ಬಂದವರಿದ್ದಾರೆ. ಯಾಕೆಂದರೆ ನಾನು ಒಮ್ಮೊಮ್ಮೆ ನೈಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಮ್ಮ ಪ್ರೈಸ್ ನೋಡಿ ನಾಳೆ ಬೆಳಿಗ್ಗೆಗೆ ಆಗುವಾಗ ಗಾಡಿ ಹೋಗ್ಬೋದಂತ ರಾತ್ರಿಯಿಂದನೇ ಹತ್ತಿ ಬರುವವರಿದ್ದಾರೆ. ಪಾಪ ಅವರಿಗೆ ನಾನು ಹೇಳ್ತಾ ಇದ್ದೇನೆ, ನೀವು ಅರ್ಧ ಅರ್ಧ ವಿಡಿಯೋ ನೋಡಿ ಬರಬೇಡಿ, ಕಂಪ್ಲೀಟಾಗಿ ವಿಡಿಯೋ ನೋಡಿ. ನಾನು ಏನೇನು ಸಮಸ್ಯೆ ಇದೆ ಅಂತ ಹೇಳ್ತೇನೆ. ಈ ಸಮಸ್ಯೆಗಳೆಲ್ಲ ನಿಮಗೆ ಓಕೆ ಇದ್ದರೆ, ಈ ಸಮಸ್ಯೆಗಳನ್ನೆಲ್ಲ ನೀವು ಬಗೆಹರಿಸೋದಾದರೆ, ನಿಮಗೆ ಖುಷಿಯಾಗಿದ್ದರೆ, ನಿಮಗೆ ಪರ್ಚೇಸ್ ಮಾಡೋ ಇಂಟ್ರೆಸ್ಟ್ ಇದ್ದರೆ, ಅಷ್ಟಕ್ಕೂ ಈ ಗಾಡಿ ನಿಮಗೆ ಖುಷಿಯಾಗಿದ್ದರೆ ಮಾತ್ರ ವಿಸಿಟ್ ಮಾಡಿ ಅಂತ ಹೇಳ್ತಿದ್ದೇನೆ. ಪಾಪ ನೀವು ನಮ್ಮನ್ನು ನಂಬ್ಕೊಂಡು ಅಷ್ಟಷ್ಟು ದೂರದಿಂದ ಬರುವಾಗ ನೀವು ನಿಮಗೆಲ್ಲ ಗೊತ್ತಿರಬೇಕಲ್ಲ, ನಿಮಗೆ ಆಗೋದಾದ್ರೆ ಮಾತ್ರ ನೀವು ಪರ್ಚೇಸ್ ಮಾಡೋದಲ್ಲ. ಸುಮ್ಮನೆ ನೀವು ಅಲ್ಲಿಂದೆಲ್ಲ ಬಂದು ನನಗೆ ಕೂಡ ಬೇಜಾರಾಗ್ತದೆ. ನೀವು ಬರೀ ಕೈಯಲ್ಲಿ ನೀವು ಹೋಗಬಾರ್ದು ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ, ಗೊತ್ತಾಯ್ತಲ್ಲ. 2014 ಮಾಡಲ್ ವೆಹಿಕಲನ್ನು ನಾನು ನಿಮಗೆ 12,000 ರೂಪಾಯಿ ಕೊಡ್ತಾ ಇದ್ದೇನೆ. 11,999 ರೂಪಾಯಿ ಕೊಡ್ತಾ ಇದ್ದೇನೆ. 2014 ಮಾಡಲ್ ಡಿಸ್ಕವರಿಗೆ ಆಲ್ ಓವರ್ ಕರ್ನಾಟಕ, ಕರ್ನಾಟಕದ 31 ಜಿಲ್ಲೆಯಲ್ಲಿ ನೀವು ಸುತ್ತಿದ್ರು ಕೂಡ 12,000 ರೂಪಾಯಿ ನಿಮಗೆ ಎಲ್ಲಾದ್ರೂ ಸಿಗುತ್ತಾ ಅಂತ ನೀವು ಸುತ್ತು ಬಿಟ್ಟು ಬನ್ನಿ ಅಂತ ನಾನು ಹೇಳ್ತಾ ಇದ್ದೇನೆ. ಕರ್ನಾಟಕದ 31 ಜಿಲ್ಲೆಗೂ ಕೂಡ ನೀವು ಹೋಗಿಬಿಟ್ಟು ಬನ್ನಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಯಾಕೆಂದರೆ ಅಂಥ ರೇಟಿಗೆ ಕೊಡ್ತಾ ಇದ್ದೇನೆ 12,000 ರೂಪಾಯಿಗೆ, 11,999 ರೂಪಾಯಿಗೆ 2014 ಮಾಡಲ್ ಬಜಾಜ್ ಡಿಸ್ಕವರಿ ನಾನು ನಿಮ್ಗೆ ಕೊಡ್ತಾ ಇದ್ದೇನೆ. ನನಗೆ ಲಾಭ ಇದೆಯೋ ಇಲ್ಲವೋ ಅಂತ ನೀವೇನು ಯೋಚನೆ ಮಾಡ್ಕೋಬೇಡಿ. ಚಿಕ್ಕ ಒಂದು ಪ್ರಾಫಿಟ್ ಇಟ್ಟು ನಾನು ನಿಮಗೆ ಈ ಒಂದು ಡಿಸ್ಕವರಿಯನ್ನು ಕೊಡ್ತಾ ಇದ್ದೇನೆ. ಪರ್ಚೇಸ್ ಮಾಡಿ ನೀವು ತಗೊಂಡೋಗಿ, ನನ್ನಿಂದ ಸಾಧ್ಯವಾದಷ್ಟು ಡಿಸ್ಕೌಂಟ್ ಮಾಡಿ ನಾನು ನಿಮಗೆ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೇನೆ. ತಗೊಂಡೋಗಿ ನೀವು. ಪಾಪ ನಿಮಗೂ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡ್ಕೋಬೇಕಲ್ವ, ಚಿಕ್ಕಮ್ಮನ ಕೊಡ್ತಾ ಇದ್ದೇನೆ, ತಗೋಗಿ. ಇದರಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಕೂಡ ನಾನು ನಿಮಗೆ ಇವಾಗ ಹೇಳಲಿಕ್ಕಿದ್ದೇನೆ. ಇದರಲ್ಲಿ ನಿಮಗೆ ಫ್ರಂಟ್ ಟೈರ್ ತುಂಬ ಚೆನ್ನಾಗಿದೆ, ಹಿಂದ್ಗಡೆ ಟೈರ್ ಕೂಡ ಸ್ವಲ್ಪ ಫ್ಲಾಟ್ ಇದೆ. ನಿಮಗೆ ಇನ್ನೊಂದು 1,000 ಕಿಲೋಮೀಟರ್ ಓಡ್ಬೋದು, ಮತ್ತು ಟೈರ್ ಕೂಡ ಹಾಕೋಬೇಕು ಹಿಂದ್ಗಡೆದ್ದು. ಹಾಗೆ ನಿಮಗೆ ಸ್ವಲ್ಪ ವರ್ಕ್ ಆಗ್ತಿಲ್ಲ, ಬ್ಯಾಟ್ರಿನ ಹೋಗಿರಬೇಕು, ಸ್ವಲ್ಪ ನೀವು ಹಾಕೋಬೇಕು. ಮತ್ತು ನಿಮಗೆ ಕೀ ಸೆಟ್ ಇದ್ದಲ್ಲಿ ಕೀ ಉಂಟ ಇಲ್ಲೋ ನನಗೆ ಗೊತ್ತಿಲ್ಲ, ಇನ್ನೊಂದು ಸ್ವಿಚ್ ಎಲ್ಲ ಮಾಡಿಬಿಟ್ಟಿದ್ದಾರೆ.
ಅದನ್ನು ಕೂಡ ನೀವು ಒಂದು ಮಾಡ್ಕೋಬೇಕು. ಮತ್ತು ಇಂಜಿನ್, ಒಟ್ಟಿನಲ್ಲಿ ಇಂಜಿನ್ ತುಂಬ ಚೆನ್ನಾಗಿದೆ. ಇನ್ಸೂರೆನ್ಸ್ ನಾನು ನೋಡಲಿ, ನೋಡಬೇಕಷ್ಟೇ. ಸಿಂಗಲ್ ಓನರ್ ವೆಹಿಕಲ್, 2014 ಮಾಡಲ್ ವೆಹಿಕಲ್. ಇನ್ಸೂರೆನ್ಸ್ ಆಲ್ಮೋಸ್ಟ್ ಇರಬೇಕು, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇದ್ರೆ ಇರುತ್ತೆ, ಇಲ್ಲಾಂದ್ರೆ ಇಲ್ಲ. ಇದ್ರೆ ಇದ್ರೆ ಓಕೆ, ಇಲ್ಲಾಂದ್ರೆ ನೀವು ಕಟ್ಕೋಬೇಕಾಗ್ತದೆ. ಯಾಕಂದ್ರೆ ನಾನು ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೇನೆ ಅಲ್ವಾ? ಮತ್ತು ನಿಮಗೆ ಇಂಜಿನ್ ತುಂಬ ಚೆನ್ನಾಗಿದೆ. ಮತ್ತು ಕಿಕ್ಕರ್ ಇದೊಂದು ಸ್ಪ್ರಿಂಗ್ ಹೋಗಿದೆ, ಅದೊಂದು ವಾಶ್ ಪಾಲಿಶ್ ಮಾಡ್ಕೊಂಡ್ರೆ ಆಯ್ತು. ಇಲ್ಲೊಂದು ಇಂಡಿಕೇಟರ್ ಹಾಕಿದ್ರೆ ಆಯಿತು. ಇದು ಸ್ವಲ್ಪ ಸ್ಕ್ರಾಚಸ್ ಇದೆ, ಇದೊಂದು ಸ್ಟಿಕ್ಕರ್ ತೆಗೆದು ಬೇರೆ ಹಾಕಬೇಕು. ಇಲ್ಲಾಂದ್ರೆ ಧೂಮ್ ಕೂಡ ಹಾಕ್ಬೋದು. ಚಿಕ್ಕ ರೇಟ್, ಅದಕ್ಕೆ ದೊಡ್ಡ ರೇಟ್ ಇಲ್ಲ ಧೂಮ್ಗೆ. ಇಷ್ಟೇ ಸಮಸ್ಯೆ. ಕೆಲವೊಂದು ಸೀಟ್ ಕವರನ್ನು ನೋಡಿ, ಸೀಟ್ ಕವರ್ ಸ್ವಲ್ಪ ಹರಿದಿದೆ, ಅದನ್ನು ತೆಗೆದು ಬಿಸಾಡಿ ಒಂದು ಸೀಟ್ ಕವರನ್ನು ಹಾಕೊಂಡ್ರೆ ಮುಗೀತು. ಇಷ್ಟೇ ಏನಿದೆ, ಒಂದು 1,000, 2,000 ಸಣ್ಣ ಪುಟ್ಟ ಮಾಡಿದರೆ ಮುಗೀತದೆ. ಬೇಕಾದರೆ ಖರ್ಚು ಹಾಕ್ಬೋದು, ಇಲ್ಲಾಂದ್ರೆ ಹಂಗೆ ಓಡಿಸ್ಕೋಬೋದು. ನಾನು ನಿಮಗೆ 11,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಈ ಡಿಸ್ಕವರಿಯನ್ನು ಪರ್ಚೇಸ್ ಮಾಡಬೇಕಂತಿದ್ರೆ, ಈ ಡಿಸ್ಕವರಿ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನನ್ನಿಂದ ಸಾಧ್ಯವಾದಷ್ಟು ಇಷ್ಟು ಕಡಿಮೆ ಬೆಲೆಯಲ್ಲಿ ನಾನು ಕೊಡೋ ಈ ಬಜಾಜ್ ಡಿಸ್ಕವರಿ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಹೇಗೆ ವಿಸಿಟ್ ಮಾಡೋದಂದ್ರೆ, ನೀವು ಏನು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಮ್ಮ ಶೋರೂಮ್ ಡೀಟೇಲ್ ಹಾಗೂ ಕಾಂಟ್ಯಾಕ್ಟ್ ನಂಬರ್ ನಾನು ನಿಮಗೆ ಕೊಡಲಿಕ್ಕಿದ್ದೇನೆ. ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ನನ್ನಿಂದ ಸಾಧ್ಯವಾದಷ್ಟು ಇಷ್ಟು ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ಈ ಬಜಾಜ್ ಡಿಸ್ಕವರಿ ನಿಮಗೆ ಒಂದು ಸೈಕಲ್ ರೇಟಲ್ಲಿ ಕೊಡುವ ಈ ಬಜಾಜ್ ಡಿಸ್ಕವರಿ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಹೇಗೆ ಪರ್ಚೇಸ್ ಮಾಡೋದಂದ್ರೆ, ನೀವು ನೋಡ್ತಿರುವ ಈ ವಿಡಿಯೋ ಡಿಸ್ಪ್ಲೇಯ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮನ್ಸರಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಾದ್ರೂ ಒಂದಕ್ಕಲ್ಲ ಒಂದು ನಂಬರ್ಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಇಷ್ಟೊಂದು ನನ್ನಿಂದ ಸಾಧ್ಯವಾದಷ್ಟು ನಾನು ಅತಿ ಕಡಿಮೆ ಬೆಲೆ ನಾನು ಕೊಡುವ ಈ ಒಂದು ಬೈಕನ್ನು ನಿಮಗೆ ಪರ್ಚೇಸ್ ಮಾಡಬಹುದು. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆ ನಾನು ಕೊಡುವ ಈ ಬಜಾಜ್ ಡಿಸ್ಕವರಿ ಪ್ರೈಸೇ ನಿಮಗೆ ಖುಷಿಯಾಗಿದ್ದರೆ, ಬೈಕ್ ರೇಟ್ ನಿಮಗೆ ಖುಷಿಯಾಗಿದ್ದರೆ, ಈ ಬೈಕೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಇವತ್ತಿನ ವಿಡಿಯೋನೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ನಾನು ಅತಿ ಕಡಿಮೆ ಬೆಲೆಯಲ್ಲಿ ಕೊಡುವ ನನ್ನ ಪ್ರತಿಯೊಂದು ಗಾಡಿಗಳನ್ನು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಾದಿದ್ದರೆ, ನನ್ನ ಪ್ರತಿಯೊಂದು ಗಾಡಿಗಳ ಪ್ರೈಸ್ ಕೂಡ, ವಿಡಿಯೋ ಕೂಡ, ಎಲ್ಲವೂ ಕೂಡ ನಿಮಗೆ ನೋಡಬೇಕಂದಿದ್ರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗೆ ಕಾಯ್ದಿರಿ. Thank you.